ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ನೋಡಿ, ಡಿ ಕೆ ಶಿವಕುಮಾರ್ ಇವತ್ತಿನ ಈ ಕ್ಷಣದವರೆಗೂ ನೇಹಾ ಹಿರೇಮಠ ಅವ್ರ ಮನೆಗೆ ಹೋಗಿಲ್ಲ, ನಿರಂಜನ ಹಿರೇಮಠ ಅವ್ರನ್ನ ಮಾತಾಡ್ಸಿಲ್ಲ, ಒಂದು ಸಾಂತ್ವನ ಹೇಳಲಿಕ್ಕೂ ಹೋಗಲಿಲ್ಲ ಅಲ್ಲಿಗೆ. ಯಾರ್ಯಾರೆಲ್ಲ ಹೋಗಿ ಬಂದರು? ರಣದೀಪ್ ಸಿಂಗ್ ಸುರ್ಜೇವಾಲಾ, ರಾಜ್ಯ ಕಾಂಗ್ರೆಸ್ ಉಸ್ತುವಾರಿ, ಅವರು ಹೈಕಮಾಂಡ್ನ ಪ್ರತಿನಿಧಿ, ಅವ್ರು ಹೋಗಿ ಬಂದರು. ಇವತ್ತು ಮುಖ್ಯಮಂತ್ರಿಗಳು ಹೋದರು, ಸಂತೋಷ್ ಲಾಡ್ ಹೋದರು, ಕಾನೂನು ಸಚಿವ ಎಚ್ ಕೆ ಪಾಟೀಲ್ ಹೋದರು, ಲಕ್ಷ್ಮೀ ಹೆಬ್ಬಾಳ್ಕರ್ರೂ ಹೋಗಿ ಬಂದರು. ಆದರೆ ಡಿ ಕೆ ಶಿವಕುಮಾರ್ ಮಾತ್ರ ಹೋಗಲಿಲ್ಲ. ಯಾಕಂದರೆ ನೋಡಿ, ಐದು ರೀಸನ್ಸ್ ನಾನು ಲಿಸ್ಟ್ ಮಾಡಿದ್ದೀನಿ, ಐದು ಕಾರಣಗಳಿದೆ, ಎಲ್ಲವೂ ವ್ಯಾಲಿಡ್ ರೀಸನ್ಸ್. ನಾನು ನಿಮಗೆ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ, ಹೆಂಗೆ ಎಲೆಕ್ಷನ್ ವರ್ಕ್ ಆಗುತ್ತೆ, ಹೆಂಗೆ ಎಲೆಕ್ಷನ್ ಪಾಲಿಟಿಕ್ಸ್ ವರ್ಕ್ ಆಗುತ್ತೆ, ಹೇಗೆ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ ವರ್ಕ್ ಆಗುತ್ತೆ ಅನ್ನೋದಕ್ಕೆ ಇದು ಸಾಕ್ಷಿ. ನೋಡಿ, ನಂಬರ್ ಒನ್, ಅವರ ಮೇನ್ ಕಾನ್ಸಂಟ್ರೇಷನ್ ಇರೋದೀಗ ಹಂಡ್ರೆಡ್ ಪರ್ಸೆಂಟ್ ಕಾನ್ಸಂಟ್ರೇಷನ್ನು ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರವನ್ನು ಗೆಲ್ಲಬೇಕು, ಡಿ ಕೆ ಸುರೇಶ್ ಗೆಲ್ಲಬೇಕು, ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವ್ರನ್ನ ಸೋಲಿಸಬೇಕು. ಅದಕ್ಕೋಸ್ಕರ ಹಠ ಕಟ್ಟಿ ನಿಂತುಬಿಟ್ಟಿದ್ದಾರೆ ಅವರು. ನಿನ್ನೆ ಅದಕ್ಕೆ ಇಡೀ ದಿನ ಇಡೀ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರ ಸುತ್ತಾಡಿದ್ದಾರೆ ಅವರು. ಪ್ರತಿ ಹಳ್ಳಿ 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 ಹಳ್ಳಿಗೆ ಹೋಗ್ತಾ ಇದ್ದಾರೆ. ಸೊ ಅಲ್ಲಿ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಸರಿಸುಮಾರು ಎರಡು ಲಕ್ಷ ಮುಸಲ್ಮಾನ್ ಸಮುದಾಯದ ಮತಗಳಿವೆ. ಆ ಎರಡು ಲಕ್ಷ ಓಟನ್ನ ಗಮನದಲ್ಲಿಟ್ಕೊಂಡು ಅವರು ಈ ಅಂತರವನ್ನು ಕಾಯ್ದುಕೊಳ್ತಾ ಇದ್ದಾರೆ. ನೇಹಾ ಹಿರೇಮಠ ಮನೆಗೆ ಯಾಕೆ ಹೋಗ್ತಾ ಇಲ್ಲ ಅಂದರೆ ಇದೇ ಕಾರಣಕ್ಕೆ. ಎಲ್ಲಿ ಮುಸಲ್ಮಾನರು ಬೇಜಾರಾಗ್ಬಿಡ್ತಾರೋ, ಎಲ್ಲಿ ಮುಸಲ್ಮಾನ್ ಸಮುದಾಯ ಬೇಸರಗೊಂಡು ನಮ್ಮಿಂದ ದೂರ ಆಗ್ಬಿಡ್ತಾರೋ, ಅದರಲ್ಲೂ ಈ ಎಲೆಕ್ಷನ್ನು ಡಿ ಕೆ ಸುರೇಶನ್ನ ಗೆಲ್ಲಿಸಲೇಬೇಕು, ಎರಡು ಲಕ್ಷ ಓಟಿದೆ, ರಾಮನಗರದಲ್ಲಿ ಲಾಸ್ಟ್ ಟೈಮ್ ಹಂಡ್ರೆಡ್ ಪರ್ಸೆಂಟ್ ನಮಗೆ ವೋಟ್ ಮಾಡಿದ್ದಾರೆ, ಅವ್ರನ್ನೆಲ್ಲ ಉಳಿಸ್ಕೋಬೇಕು. ಹಂಗಂದ್ರೆ ಈ ಪ್ರಕರಣದಿಂದ ಅಂತರ ಕಾಯ್ದುಕೋಬೇಕು, ಫಯಾಜ್ ವಿರುದ್ಧ ಮಾತಾಡಬಾರ್ದು, ನೇಹಾ ಹಿರೇಮಠ ಮನೆಗೆ ಹೋಗಬಾರ್ದು, ಈ ರೀತಿಯ ಒಂದು ಸ್ಟ್ಯಾಂಡಿಗೆ ಬಂದಿರುವ ಹಾಗೆ ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇಲ್ಲಾಂದ್ರೆ ಯಾಕೆ ಹೋಗಲ್ಲ? ಕಾರಣ ಬೇಕಲ್ಲ. ನಂಬರ್ ಒನ್, ಇದು reason number one. Reason number two, ನೋಡಿ, ಇದೇ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ತೊಂಬತ್ತು ಸಾವಿರ ಲಿಂಗಾಯತರು ಇದ್ದಾರೆ. ಹಾಗಾದರೆ ಲಿಂಗಾಯತರು ಮತ ಬೇಡವಾ ಅವರಿಗೆ? ಈಗ ಮಾಗಡಿ ಭಾಗದಲ್ಲೆಲ್ಲ ಭಾಳ ದೊಡ್ಡ ಸಂಖ್ಯೆಯಲ್ಲೇ ಇದ್ದಾರೆ ಲಿಂಗಾಯತರು, ಅವರ ಓಟ್ ಬೇಡವಾ ಹಾಗಾದರೆ? ನೋಡಿ, ಅಲ್ಲೂ ಲೆಕ್ಕಾಚಾರ ಹಾಕಿದ್ದಾರೆ ಅವರು. ಲಿಂಗಾಯತ ಸಮುದಾಯದಲ್ಲಿ ನೇಹಾ ಹಿರೇಮಠ ಜಂಗಮ ಲಿಂಗಾಯತರು, ಇವ್ರು ಮತ್ತೆ ಲೆಕ್ಕ ಹಾಕೊಂಡ್ರು ಕೂತ್ಕೊಂಡ್ರು. ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದ ಜಂಗಮ ಲಿಂಗಾಯತರು ಎಷ್ಟು ಜನ ಇದ್ದಾರೆ ಅಂತ ಲೆಕ್ಕ ಹಾಕಿದ್ರು. ಇಲ್ಲ, ಅಷ್ಟು ದೊಡ್ಡ ಸಂಖ್ಯೆಯಲ್ಲಿ ಇಲ್ಲ. ಹೀಗಾಗಿ ಅಂತರ ಕಾಯ್ದುಕೊಳ್ಳೋದೇ ಒಳ್ಳೆಯದು. ಮುಸಲ್ಮಾನ್ ಸಮುದಾಯದ ದೊಡ್ಡ ಸಂಖ್ಯೆಯ ಮತಗಳಿವೆ, ಜಂಗಮ ಲಿಂಗಾಯತರು ಹೆಚ್ಚು ಸಂಖ್ಯೆಯಲ್ಲಿಲ್ಲ. ಒಟ್ಟಾರೆ ಲಿಂಗಾಯತರು ತಗೊಂಡ್ರು ತೊಂಬತ್ತು ಸಾವಿರ ಅಷ್ಟೇ ಇರೋದು, ಅದರಲ್ಲಿ ಜಂಗಮ ಲಿಂಗಾಯತರು ನಗಣ್ಯ. ಹೀಗಾಗಿ ಅಂತರ ಕಾಯ್ದುಕೊಳ್ಳೋದೇ ಒಳ್ಳೆಯದು ಅನ್ನುವ ರಾಜಕೀಯ ಲೆಕ್ಕಾಚಾರಕ್ಕೆ ಬಂದರು. ಇನ್ನು ಡಿ ಕೆ ಶಿವಕುಮಾರ್ ಅವರು ಟಾರ್ಗೆಟ್ ಮಾಡ್ಕೊಂಡಿರುವಂಥ ಎರಡನೇ ಕ್ಷೇತ್ರ ಮಂಡ್ಯ. ನೋಡಿ, ಇದು ರೀಸನ್ ನಂಬರ್ ತ್ರೀ ನಾನು ನಿಮ್ಗೆ ಹೇಳ್ತಾ ಇರೋದು. ಈ ಮಂಡ್ಯದಲ್ಲೂ ಕೂಡ ಅಲ್ಪಸಂಖ್ಯಾತ ಮತಗಳು ಗಣನೀಯ ಸಂಖ್ಯೆಯಲ್ಲಿವೆ. ಸೊ ಅಲ್ಲಿ ಲಿಂಗಾಯತರು ಬಹಳ ದೊಡ್ಡ ಸಂಖ್ಯೆಯಲ್ಲೇನೂ ಇಲ್ಲ. ಆ ಕಾರಣಕ್ಕಾಗಿ ಅವರು ಯೋಚನೆ ಮಾಡಿದ್ರು, ಮಂಡ್ಯ ದೃಷ್ಟಿಯಿಂದ ನೋಡಿದ್ರು ಕೂಡ ಈ ಪ್ರಕರಣದಿಂದ ನಾನು ಅಂತರ ಕಾಯ್ದುಕೊಳ್ಳೋದೇ ಒಳ್ಳೆಯದು, ನೇಹಾ ಹಿರೇಮಠ ಮನೆಗೆ ಹೋಗದೇ ಇರೋದೇ ಒಳ್ಳೆಯದು. ಮುಖ್ಯಮಂತ್ರಿಗಳು ಹೋಗ್ತಾರಾ ಹೋಗಲಿ, ರಣದೀಪ್ ಸಿಂಗ್ ಸುರ್ಜೇವಾಲಾ ಹೋಗ್ತಾರಾ ಹೋಗಲಿ, ಮಿನಿಸ್ಟರ್ಗಳೆಲ್ಲ ಹೋಗ್ತಾರಾ ಹೋಗಲಿ, ಆದರೆ ನಾನು ಅಂತರ ಕಾಯ್ದುಕೊಳ್ಳೋದೇ ಪರ್ಫೆಕ್ಟ್ ಸ್ಟ್ರಾಟಜಿ ಅನ್ನುವ ಲೆಕ್ಕಾಚಾರಕ್ಕೆ ಬಂದು ಅವರು ಮಂಡ್ಯ ರಾಜಕಾರಣದ ದೃಷ್ಟಿಯಿಂದಲೂ ಕೂಡ ಈ ಪ್ರಕರಣದಿಂದ ಅಂತರವನ್ನು ಕಾದ್ಕೊಂಡಿದ್ದಾರೆ. ಇನ್ನು ರೀಸನ್ ನಂಬರ್ ಫೋರ್, ನಾಲ್ಕನೇ ಕಾರಣ, ಒಕ್ಕಲಿಗರ ಮೇಲೆ ಈ ಪ್ರಕರಣ ಅಷ್ಟು ಪ್ರಭಾವ ಬೀರಲ್ಲ ಅಂತ ಲೆಕ್ಕ ಹಾಕೊಂಡಿದ್ದಾರೆ ಅವರು. ಸಿ ಅಲ್ಲೆಲ್ಲೋ ಧಾರವಾಡದಲ್ಲಾದರೆ, ಉತ್ತರ ಕರ್ನಾಟಕ ಭಾಗದಲ್ಲಾದರೆ, ಇಲ್ಲಿ ಬೆಂಗಳೂರು ಗ್ರಾಮಾಂತರದಲ್ಲಿ, ಮಂಡ್ಯದಲ್ಲಿ, ಮೈಸೂರಲ್ಲಿ ಒಕ್ಕಲಿಗರ ಮೇಲೆ ಇದು ಪರಿಣಾಮ ಬೀರಲ್ಲ. ಒಕ್ಕಲಿಗರು ಇದನ್ನಷ್ಟು ಪರ್ಸನಲ್ ಆಗಿ ತಗೊಳ್ಳಲ್ಲ. ಲಿಂಗಾಯತರು ತೆಗೆದುಕೊಳ್ಬೋದು, ಆದರೆ ಒಕ್ಕಲಿಗರು ತಗೊಳ್ಳಲ್ಲ. ನನಗೆ ಒಕ್ಕಲಿಗರ ಮತ ಬೇಕು, ಆ ಕಾರಣಕ್ಕಾಗಿ ಈ ಪ್ರಕರಣದಿಂದ ದೂರ ಉಳಿಯೋದೇ ಒಳ್ಳೆಯದು ಅನ್ನೋ ಲೆಕ್ಕಾಚಾರಕ್ಕೆ ಬಂದರು. ನೋಡಿ, ಇದೇನಾಗಿದೆ ಅಂದರೆ ಈಗ ಒಕ್ಕಲಿಗ ಲಿಂಗಾಯತ ಮತ್ತೊಂದು ಅಂತಲೇ ಆಗಿಲ್ಲ, ಇದೀಗ ಹಿಂದೂ ಮುಸ್ಲಿಂ ಅನ್ನೋ ರೀತಿ ಬಂದು ನಿಂತುಬಿಟ್ಟಿದೆ. ರಾಜಕೀಯವಾಗಿ ಆ ಟರ್ನ್ ತಗೊಂಡ್ಬಿಟ್ಟಿದೆ. ಡಿ ಕೆ ಶಿವಕುಮಾರ್ ಅವರು ಇದನ್ನ ರೀಡ್ ಮಾಡ್ಲಿಕ್ಕೆ ಆಗಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಹಾಗಾಗಿದೆ. ಅಸಲಿಗೆ ಗ್ರೌಂಡಲ್ಲಿ ನಾವು ಪ್ರತಿಯೊಬ್ಬರನ್ನು ಹೋಗಿ ಮಾತನಾಡಿಸುವಾಗ ಇದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಹೀಗಾಗಿ ಇಲ್ಲಿ ಡಿ ಕೆ ಶಿವಕುಮಾರ್ ಅವರು ಒಕ್ಕಲಿಗ ಮತ ರಾಜಕಾರಣ ಕೇಳಿದಿರೋದ್ರಿಂದ ಲೆಕ್ಕಾಚಾರದಲ್ಲಿ ತಪ್ಪಿದ್ದಾರೆ ಅನ್ನೋದು ಮುಂದಿನ ದಿನಗಳಲ್ಲಿ ಫಲಿತಾಂಶ ಬಂದಾಗಲೇ ಅವರಿಗೆ ಗೊತ್ತಾಗುತ್ತೆ ಅಂತ. ಇನ್ನು ಕಾರಣ ಐದು, ರೀಸನ್ ನಂಬರ್ ಫೈವ್ ನೋಡಿ, ಇದು ಬಹಳ ಮುಖ್ಯ. ನೋಡಿ, ಡಿ ಕೆ ಶಿವಕುಮಾರ್ ಅವರು ಕಳೆದ ಹಲವು ವರ್ಷಗಳಿಂದ ಅಲ್ಪಸಂಖ್ಯಾತರನ್ನ, ಮುಸಲ್ಮಾನರನ್ನ ಓಲೈಸುವಂತಹ ಬಹಳ ದೊಡ್ಡ ಪ್ರಯತ್ನಕ್ಕೆ ಕೈ ಹಾಕಿದ್ದಾರೆ. ಅದಕ್ಕೋಸ್ಕರನೇ ಅವರು they are my brothers ಅಂತ ಹೇಳಿದ್ದು ಅದೇ ಕಾರಣಕ್ಕಾಗಿ. ಬ್ರದರ್ಸ್ ಅನ್ನೋದು ಬಹಳ ಟ್ರೋಲ್ ಆಯ್ತು ಬಿಡಿ ಅದು. ಆ ಹೇಳಿಕೆ ಕೊಡುವ ಮೂಲಕ ಅವ್ರನ್ನ ಓಲೈಸಿಕೊಳ್ಳುವಂಥ ಪ್ರಯತ್ನ ಕೈ ಹಾಕಿದ್ರು. ಈ ಹಿಂದೆ ಅಂತ ಪ್ರಯತ್ನ ಅವ್ರು ಮಾಡಿರಲಿಲ್ಲ, ಆದರೆ ಇತ್ತೀಚೆಗೆ ಅದು ಬಹಳ ಮಾಡ್ತಾ ಇದ್ದಾರೆ. ಮತ್ತೆ ಅವರು ನಂಬಿರುವ ಹಾಗೆಯೇ ಮುಸಲ್ಮಾನ್ ಸಮುದಾಯದ ಮತದಾರರು ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತದಾರರು, ಆದರೆ ಲಿಂಗಾಯತರಲ್ಲ. ಸಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಲಿಂಗಾಯತರು ಕಾಂಗ್ರೆಸ್ಸಿಗೆ ಓಟ್ ಹಾಕಿದ್ ನಿಜ. ಯಾಕಂದ್ರೆ ಅಲ್ಲಿ ಯಡಿಯೂರಪ್ಪನವರ ಒಳ ಏಟಿತ್ತು. ಯಡಿಯೂರಪ್ಪನವ್ರನ್ನ ಮುಖ್ಯಮಂತ್ರಿ ಪಟ್ಟದಿಂದ ಕೆಳಗಿಳಿಸಿದ್ರು ಅನ್ನುವ ಕಾರಣಕ್ಕಾಗಿ ಬಿದ್ದಂಥ ಒಳಪೆಟ್ಟಿನಿಂದಾಗಿ ಬಿಜೆಪಿಗೆ ಬರುತ್ತಿದ್ದಂಥ ಲಿಂಗಾಯತ ಸಮುದಾಯದ ಸಾಂಪ್ರದಾಯಿಕ ಮತಗಳು ಒಂದಷ್ಟು ಚದುರಿ ಕಾಂಗ್ರೆಸ್ಸಿಗೆ ಹೋಗಿದ್ ನಿಜ. ಆದರೆ ಅದು ಕಾಯಮಾಗಿ ಬರುತ್ತೆ ಅಂತಲೇ ಡಿ ಕೆ ಶಿವಕುಮಾರ್ ಅವರು ನಂಬ್ಕೊಂಡಿಲ್ಲ. ಯಾಕಂದ್ರೆ ಈಗ ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿದ್ದಾರೆ, ಸ್ವತಃ ಯಡಿಯೂರಪ್ಪನವರು ಲೀಡ್ ತಗೊಂಡು ಓಡಾಡ್ತಾ ಇದ್ದಾರೆ ರಾಜ್ಯಾದ್ಯಂತ. ಬಿಜೆಪಿಗೆ ಲಿಂಗಾಯತ ಸಮುದಾಯ ಪೂರ್ಣ ಪ್ರಮಾಣದಲ್ಲಿ ಬರಬೇಕು ಅಂತ ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಇಂಥ ಹೊತ್ತಿನಲ್ಲಿ ಲಿಂಗಾಯತ ಸಮುದಾಯದ ಮತಗಳನ್ನ ನೆಚ್ಕೊಳ್ಳಿಕ್ಕೆ ಆಗೋದಿಲ್ಲ. ತಮ್ಮ ಸಾಂಪ್ರದಾಯಿಕ ಮತ ಬ್ಯಾಂಕ್, ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತ ಬ್ಯಾಂಕ್ ಮುಸಲ್ಮಾನರು, ಅವ್ರನ್ನ ಓಲೈಸ್ಕೊಳ್ಬೇಕು ಅನ್ನುವ ತೀರ್ಮಾನಕ್ಕೆ ಬಂದಿದ್ದಾರೆ. ಅದೇ ಕಾರಣಕ್ಕಾಗಿ ಅವರು ಎಲ್ಲೂ ನೇಹಾ ಹಿರೇಮಠ ಪ್ರಕರಣ ಪ್ರಸ್ತಾಪ ಮಾಡ್ತಾ ಇಲ್ಲ.
ನೇಹಾ ಹಿರೇಮಠ ಮನೆಗೆ ಹೋಗಿಲ್ಲ, ಅವ್ರ ತಂದೆ ಬಳಿ ಹೋಗಿ ಸಾಂತ್ವನ ಹೇಳಿಲ್ಲ. ಈ ಪ್ರಕರಣದಿಂದ ಒಂದು ಅಂತರವನ್ನು ಕಾದ್ಕೊಳ್ಳಿಕ್ಕೆ ಮುಖ್ಯವಾದ ಕಾರಣ ರಾಜಕೀಯ ಭವಿಷ್ಯದ ದೃಷ್ಟಿಯಿಂದಲೂ ಕೂಡ ಕಾಂಗ್ರೆಸ್ನ ಸಾಂಪ್ರದಾಯಿಕ ಮತದಾರರಾಗಿರುವಂತಹ ಮುಸಲ್ಮಾನ್ ಸಮುದಾಯದವ್ರನ್ನೇ ಓಲೈಸ್ಕೊಳ್ಳೋದು ಒಳ್ಳೆಯದು. ಲಿಂಗಾಯತ ಸಮುದಾಯ ಎಲ್ಲೋ ಒಮ್ಮೆ ನಮ್ಮ ಪಕ್ಷಕ್ಕೆ ಓಟ್ ಹಾಕಿರ್ಬೋದು, ಆದರೆ ಶಾಶ್ವತವಾಗಿ ಹಾಕೋದಿಲ್ಲ. ಆ ಲೆಕ್ಕಾಚಾರಕ್ಕೆ ಬಂದೇ ಡಿ ಕೆ ಶಿವಕುಮಾರ್ ನೇಹಾ ಹಿರೇಮಠ ಪ್ರಕರಣದಿಂದ ಒಂದು ಅಂತರವನ್ನು ಕಾದುಕೊಂಡಿದ್ದಾರೆ ಅನ್ನುವಂಥದ್ದು. ನೋಡಿ, ಐದು ರೀಸನ್ಸ್ನ ನಾನು ನಿಮಗೆ ಹೇಳಿದೆ. ಹಾಗೆ ಡಿ ಕೆ ಶಿವಕುಮಾರ್ ಅವರು ಬರೀ ಡಿ ಕೆ ಶಿವಕುಮಾರ್ ಅಲ್ಲ, ಅವರು ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್, ರಾಷ್ಟ್ರೀಯ ಪಕ್ಷ ಕಾಂಗ್ರೆಸ್ನ ರಾಜ್ಯದ ಅಧ್ಯಕ್ಷ ಡಿ ಕೆ ಶಿವಕುಮಾರ್ ಅವರು, ಕೆ ಪಿ ಸಿ ಸಿ ಅಧ್ಯಕ್ಷರವರು. ಇರುವಾಗ ನೇಹಾ ಹಿರೇಮಠ ಮನೆಗೆ ಹೋಗಬೇಕಾದಂಥ ಜವಾಬ್ದಾರಿ ಅವರ ಹೆಗಲ ಮೇಲೂ ಕೂಡ ಇತ್ತು. ಆದರೆ ಅವರು ಹೋಗಿಲ್ಲ. ಯಾವ ಕಾರಣಕ್ಕೆ ಹೋಗಿಲ್ಲ? ಐದು ಕಾರಣಗಳನ್ನ ನಾನು ನೋಟ್ ಮಾಡಿದ್ದೀನಿ. ಐದು ಕಾರಣಗಳನ್ನ ನಾನು ನೋಟ್ ಮಾಡಿದ್ದೀನಿ ಇಲ್ಲಿ. ಈ ಐದು ಕಾರಣಗಳು ಅಲ್ಲದೆ ಇನ್ನೂ ಬೇರೆ ಕಾರಣಗಳಿರ್ಬೋದು. ನಿಮ್ಮ ಗಮನಕ್ಕೆ ಬಂದ ಹಾಗೆ ಡಿ ಕೆ ಶಿವಕುಮಾರ್ ಅವರು ನೇಹಾ ಹಿರೇಮಠ ಪ್ರಕರಣದಿಂದ ಅಂತರವನ್ನು ಕಾಯ್ದುಕೊಳ್ಳಿಕ್ಕೆ, ನೇಹಾ ಹಿರೇಮಠ ಮನೆಗೆ ಹೋಗದೇ ಇರೋದಕ್ಕೆ, ಅವರ ತಂದೆಯ ಬಳಿ ಹೋಗಿ ಅವರ ತಂದೆ ತಾಯಿಗೆ ಸಾಂತ್ವನವನ್ನು ಹೇಳದೇ ಇರೋದಕ್ಕೆ ಬೇರೆ ಮತ್ತೂ ಯಾವುದಾದ್ರೂ ರಾಜಕೀಯ ಕಾರಣ ಇರಬಹುದಾ? ನಿಮ್ಮ ಗಮನಕ್ಕೆ ಬಂದ ಹಾಗೆ ಈ ಐದು ಕಾರಣಗಳಲ್ಲದೆ, ನಾ ಈಗ ಐದು ಹೇಳದ್ನಲ್ಲ, ಒಂದು ಬೆಂಗಳೂರು ಗ್ರಾಮಾಂತರ ಕ್ಷೇತ್ರದಲ್ಲಿರುವಂಥ ಅಲ್ಪಸಂಖ್ಯಾತ ಮತಗಳು, ಎರಡನೇದು ಲಿಂಗಾಯತ ಸಮುದಾಯ, ಅದರಲ್ಲೂ ಜಂಗಮ ಲಿಂಗಾಯತರು ಅಲ್ಲಿ ಹೆಚ್ಚು ಸಂಖ್ಯೆಯಲ್ಲಿ ಇಲ್ಲ ಅನ್ನೋದು, ಹಾಗೆ ಒಕ್ಕಲಿಗರ ಮತ ಬ್ಯಾಂಕ್ ಅದು ಮಂಡ್ಯದಲ್ಲೂ ಕೂಡ ಅದನ್ನು ಲೆಕ್ಕ ಹಾಕಿರೋದು, ಹಾಗೆ ಒಕ್ಕಲಿಗರ ಮೇಲೆ ಈ ಪ್ರಕರಣ ಪ್ರಭಾವ ಬೀರೋದಿಲ್ಲ ಅನ್ನೋ ಲೆಕ್ಕಾಚಾರಕ್ಕೆ ಬಂದಿರೋದು, ಹಾಗೂ ಮುಸಲ್ಮಾನರು ಸಾಂಪ್ರದಾಯಿಕ ಮತದಾರರು ಕಾಂಗ್ರೆಸ್ಗೆ, ಲಿಂಗಾಯತರಲ್ಲ, ಹೀಗಾಗಿ ಮುಸಲ್ಮಾನರನ್ನೇ ಓಲೈಸಿಕೊಳ್ಳೋದ್ರಿಂದ ರಾಜಕೀಯ ಭವಿಷ್ಯ ದೃಷ್ಟಿಯಿಂದಲೂ ಕೂಡ ಒಳಿತಾಗುತ್ತೆ ಅನ್ನುವ ಲೆಕ್ಕ ಹಾಕ್ಕೊಂಡೇ ಡಿ ಕೆ ಶಿವಕುಮಾರ್ ಅವರು ಈ ಪ್ರಕರಣದಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಈ ಐದು ರೀಸನ್ಸ್ನ ನಾ ಹೇಳಿದ್ದೀನಿ. ಇದನ್ನು ಬಿಟ್ಟು ಯಾವುದಾದ್ರೂ ಇದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಡಿ ಕೆ ಶಿವಕುಮಾರ್ ಅವರ ನಡೆ ಸರಿನಾ? ಎಸ್, ಕಮೆಂಟ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.